ವಿಸ್ತಾರವಾಗಿ ಮಾತಾಡಿ ನಿಮ್ಮ ಮನ ಕೂಡ ಮುಟ್ಟಿದೆ ಅಂತ ನಾನು ಭಾವಿಸ್ತೀನಿ. ನಾನಾದರೂ ಹೇಳೋದಿಷ್ಟೇ, ಏನು ಈ ಶೋಷಿತ ಸಮುದಾಯಗಳು, ಅದರಲ್ಲೂ ಈ ದಲಿತ ಸಂಘಟನೆ ಇದೆಯಲ್ಲ, ಅದು ನಮ್ಮ ಶಕ್ತಿ. ಅದು ಈ ಶೋಷಿತ ಸಮುದಾಯಗಳ ಶಕ್ತಿ ನಮಗೆ ದಲಿತ ಸಂಘಟನೆಯಿಂದ ಸಿಗಬೇಕು. ಈ ದಲಿತ ಸಂಘಟನೆ ಹುಟ್ಟಿದ್ದಾಗಿನಿಂದಲೂ ಎಲ್ಲ ವರ್ಗದ ಜನರ ಒಂದು ಕಷ್ಟಗಳಿಗೆ, ಅವರ ಒಂದು ಏನು ಅವರ ಭಾವನೆಗಳಿಗೆ ಸ್ಪಂದಿಸ್ತಾ, ಅವರ ತೊಂದರೆಗಳಾದಾಗ ಆ ತೊಂದರೆಗಳ ಪರವಾಗಿ, ಅವರ ತೊಂದರೆಗಳ ವಿರುದ್ಧವಾಗಿ ನಿಂತು ಹೋರಾಟಗಳನ್ನು ಮಾಡಿದಂಥ ಸಂಘಟನೆ ಇದಾಗಿರೋದ್ರಿಂದ ನಮ್ಮೆಲ್ಲರ ನಮ್ಮನ್ನ ರಕ್ಷಣೆ ಮಾಡೋದಕ್ಕಾಗಿನೇ ಈ ರಾಜ್ಯದಲ್ಲಿ ಹುಟ್ಟಿರ್ಬೇಕು ಅಂತ ನಾವು ತಿಳ್ಕೊಂಡಿದ್ರೆ ಅದು ಸಿದ್ದರಾಮಯ್ಯನವರು. ಆ ಸಿದ್ದರಾಮಯ್ಯನವ್ರನ್ನ ರಕ್ಷಣೆ ಮಾಡ ನಮ್ಮನ್ನ ರಕ್ಷಣೆ ಮಾಡುವಂತ ವ್ಯಕ್ತಿಯನ್ನ ನಾವು ರಕ್ಷಣೆ ಮಾಡುವಂತ ಜವಾಬ್ದಾರಿ ನಮ್ಮ ಮೇಲೆ ಇದೆ ಅಂತಂದ್ರೆ ತಪ್ಪಾಗಲ್ಲ. ಯಾವುದೇ ಕಾರಣಕ್ಕೂ ರಾಷ್ಟ್ರದಲ್ಲಿ ಎಲ್ಲೂ ಕೊಡದೇ ಇರ್ತಕ್ಕಂತಹ ಕಾರ್ಯಕ್ರಮಗಳನ್ನ ಈ ಈ ಸಮುದಾಯಗಳಿಗೆ ಕೊಟ್ಟಂತಹ ವ್ಯಕ್ತಿ ಸಿದ್ದರಾಮಯ್ಯ. ಇಲ್ಲ ಸಲ್ಲದ ಆರೋಪಗಳನ್ನ ಹೊರಿಸಿ, ಸುಳ್ಳು ಆಪಾದನೆಯನ್ನ ಮಾಡಿ, ಅವರ ಒಂದು ಏನು ನಲವತ್ತು ವರ್ಷಗಳ ರಾಜಕೀಯ ಜೀವನದಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ಲದಂತೆ ರಾಜಕಾರಣ ಮಾಡ್ಕೊಂಡ್ ಬಂದಿರುವಂತ ವ್ಯಕ್ತಿಯನ್ನ ಏನಾದ್ರೂ ಮಾಡಿ ಯಾವ್ರನ್ನ ಸಿಕ್ಕಾಕ್ಸ್ಬೇಕು. ಅದ್ರ ಉದ್ದೇಶ ಏನಪ್ಪಾ ಅಂತಂದ್ರೆ, ಇವರೆಲ್ಲ ಮಾಡಿರುವಂತ ಹಗರಣಗಳವಲ್ಲ, ಆ ಹಗರಣಗಳನ್ನ ಎತ್ತಿ ಎತ್ತಿ ಮಾತಾಡ್ತಿದ್ದಂತಹ ವ್ಯಕ್ತಿ ಸಿದ್ದರಾಮಯ್ಯ. ನಮ್ಮ ಹಗರಣಗಳನ್ನ ಎತ್ತಿ ನಮ್ಮನ್ನೆಲ್ಲ ತೇಜೋವಧೆ ಮಾಡ್ತಿರ್ತಕ್ಕಂಥ ಸಿದ್ದರಾಮಯ್ಯನ ಯಾವ್ದಾದ್ರೂ ಒಂದು ಹಗರಣದಲ್ಲಿ ಸಿಕ್ಕಾಕ್ಸಿ ಅವ್ರನ್ನು ತೇಜೋವಧೆ ಮಾಡಬೇಕು, ಸಭೆಗಳಲ್ಲಿ ಜನರ ಮುಂದೆ ಅವ್ರನ್ನ ಅವಮಾನ ಪಡಿಸ್ಬೇಕು ಅಂತ ಅನ್ನೋ ಉದ್ದೇಶ ಇಟ್ಕೊಂಡು ಈ ಒಂದು ಹುನ್ನಾರವನ್ನ ಮಾಡ್ತಿರ್ತಕ್ಕಂಥದ್ದು. ಆ ಹುನ್ನಾರಕ್ಕೆ ಸಹಕಾರಿಯಾಗಿ ನಿಂತಿರ್ತಕ್ಕಂತಹ ಈ ರಾಜ್ಯಪಾಲ, ಈ ರಾಜ್ಯಪಾಲರು ಅವರ ಒಂದು ಪ್ರಜಾಪ್ರಭುತ್ವವನ್ನ ಉಳಿಸೋದಕ್ಕೆ ಆ ಸಂಸತ್ ಏನು ನಮ್ಮ ನಮ್ಮ ಒಂದು ಸಂವಿಧಾನ ಇದೆ, ಆ ಸಂವಿಧಾನದ ಆಶಯಗಳಂತೆ ಸರ್ಕಾರ ನಡೀತದ ಇಲ್ಲೋ ಅಂತನ್ನೋ ಒಂದು ಜವಾಬ್ದಾರಿಯನ್ನ ನೋಡ್ಕೊಳ್ಳೋದಕ್ಕೆ ನೇಮಿಸಿರ್ತಕ್ಕಂತಹ ರಾಜ್ಯಪಾಲರು ಅವುಗಳನ್ನೆಲ್ಲ ಗಾಳಿ ಗಾಳಿ ತೂರಿ ಒಂದು ಪಕ್ಷದ ಏಜೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಇತ್ತೀಚೆಗೆ ಅವರ ಜೊತೆ ಕೈ ಜೋಡಿಸಿರ್ತಕ್ಕಂತಹ ಈ ಜಾತ್ಯತೀತ ಜಾತ್ಯತೀತ ಮೊದಲು ತೆಗೀರಪ್ಪ ಅಂತ ನಾವು ಕೇಳಬೇಕಾಗ್ತದೆ. ಯಾವ ಜಾತ್ಯತೀತ ಜನತಾ ಪಕ್ಷ ಅಂತ ಇಟ್ಕೊಂಡಿದ್ದೀರಿ, ನಿಮಗೆ ಎಲ್ಲಿದ್ದೀರಿ ಜಾತ್ಯತೀತ ಅಂತ ಹೇಳುವಂತ ಒಂದು ನೈತಿಕತೆ ನಿಮಗಿದ್ರೆ ನೀವು ಆ ಒಂದು ಜಾತಿವಾದಿ ಪಕ್ಷದ ಜೊತೆ ನೀವು ನಿಕಟ ಸಂಪರ್ಕವನ್ನ ಹೊಂದಬಾರದಿತ್ತು.
ಅದನ್ನು ಹೊಂದಿದ ನಂತರ ನಿಮ್ಮ ಜಾತಿವಾದಿ ಏನು ಆ, ಈ ಜಾತ್ಯತೀತ ಅನ್ನೋ ಒಂದು ಪದವನ್ನ ನೀವು ತೆಗಿಬೇಕು. ನಿಮ್ಮ ಒಂದು ಏನು ಈ ಜಾ ಕುಟುಂಬ ರಾಜಕಾರಣವನ್ನ ನೀವು ಮಾಡ್ಕೊ ಬರ್ತಾ ಇದ್ದೀರಿ. ನಿಮ್ಮ ಕುಟುಂಬ ರಾಜಕಾರಣವನ್ನ ಎಲ್ಲಿ ಈ ಸಿದ್ದರಾಮಯ್ಯನ ಮುಂದುವರಿಯಕ್ ಬಿಟ್ರೆ ಈ ಕುಟುಂಬ ರಾಜಕಾರಣ ಅಂತ್ಯ ಮಾಡ್ತಾರೆ ಅಂತ ಅನ್ನೋ ಒಂದು ಭಯದಿಂದಾಗಿ ಈ ಎಲ್ಲಾ ಕಾರ್ಯಕ್ರಮಗಳನ್ನ ನೀವು ಮಾಡ್ತಾ ಇದ್ದೀರಿ. ಆದರೆ ಸಿದ್ದರಾಮಯ್ಯ ಒಬ್ಬಂಟಿ ಅಲ್ಲ, ಸಿದ್ದರಾಮಯ್ಯನಿಂದ ಈ ಶೋಷಿತ ಸಮುದಾಯಗಳ ಒಂದು ಪಡೆನೇ ಇದೆ ಅಂತ ಅನ್ನೋದನ್ನ ನಿಮ್ಗಾಗ್ಲೇ ಈಗಾಗಲೇ ಮನವರಿಕೆ ಮಾಡಿಕೊಟ್ಟಿದ್ದೇವೆ. ಮುಂದೂ ಕೂಡ ಅವರ ಹಿಂದೆ ನಾವು ಅವರ ಕೈ ಅವ್ರ ಕೈ ಬಲಪಡಿಸೋದಕ್ಕಾಗಿ ನಾವು ಯಾವ ತ್ಯಾಗಕ್ಕೂ ಸಿದ್ಧ ಅಂತ ಅನ್ನೋದನ್ನ ಹೇಳಿ, ನನ್ನನ್ನು ಕೂಡ ಇಲ್ಲಿ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಸಂಘಟಿತರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ತೆ.